ನಮಸ್ಕಾರ. ಇವತ್ತು ವಿಶೇಷವಾಗಿ ನಮ್ಮ ಆತ್ಮೀಯರು, ನಮ್ಮ Avani block K P C C labour cell ಅಧ್ಯಕ್ಷರಾದಂಥ ಚೆನ್ನಪ್ಪನವರಾಗಲು, ಆಮೇಲೆ ನಮ್ಮ town block K P C C labour cell Chand Basha, ಹರಿ, ನಮ್ಮ ಎನ್ ಎಸ್ ಸಿ ಅಧ್ಯಕ್ಷರ ಹರಿ, ಇವ್ರ ಸಮ್ಮುಖದಲ್ಲಿ ಇವತ್ತೊಂದು ಒಂದು ಏನೋ ಒಂದು ತಾಲೂಕಿನ ಜನತೆಗೆ ಏನೋ ಒಂದು ಕೊಡುಗೆ ಕೊಡಬೇಕು, ಏನೋ ಒಂದು ನಮ್ಗೆ ಏನೋ ಅಧಿಕಾರ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ಅದ್ರ ಫಲವಾಗಿ ಏನೋ ಒಂದು ಜನಕ್ಕೂ ಒಂದು ಒಳ್ಳೆ ರೀತಿ ನಡ್ಕೊಂಡು ಹೋಗ್ಬೇಕು, ಪ್ಲಸ್ ಅವ್ರಿಗೆ ಉಪಯೋಗ ಆಗ್ಬೇಕು, ಬಂದ ಸೌಕರ್ಯಗಳನ್ನ ಬಂದ ಸೌಲಭ್ಯಗಳನ್ನ ಎಲ್ಲರ ಜನರ ಹತ್ರ ತಲುಪಿಸ್ಬೇಕು ಅನ್ನೋ ಒಂದು ಮೂಲ ಉದ್ದೇಶದಿಂದ ಸುಮಾರು ವರ್ಷದಿಂದ, ಸುಮಾರು ಒಂದು ಆರು ಏಳು ತಿಂಗಳಿಂದ ಹೇಳ್ತಾ ಇದ್ರು, ಅಣ್ಣ ಏನೋ ಒಂದ್ ಮಾಡಿ, ಏನೋ ಒಂದ್ ಮಾಡಿ, ಒಂದಾಗಿ ಒಂದು ಆಫೀಸ್ ಗೀಫೀಸ್ ಮಾಡಿ ಜನಕ್ಕೆ ನಾವು ಅಟ್ಲೀಸ್ಟ್ ನಮ್ಗೊಂದು ಅಧಿಕಾರ ಕೊಟ್ಟಿದ್ದೀರಾ, ಅದರ ತಗುಣವಾಗಿ ನಾವು ಏನೋ ಒಂದು ಜನಕ್ಕೆ ಉಪಯೋಗ ಮಾಡ್ಬೇಕಣ್ಣ, ಮಾಡ್ಬೇಕು ಅಂತ ಹೇಳಿದಾರೆ. ಅಪ್ಪ ಮಾಡ್ರಪ್ಪ, ನಾವು ಸದಾಕಾಲ ನಿಮ್ ಜೊತೆ ಯಾವತ್ತೂ ನಿಮ್ಗೆ ಕೈ ಜೋಡಿಸ್ತೀವಿ, ನೀವೇನೇ ಒಳ್ಳೆ ರೀತಿ ಮಾಡಿದ್ರು ನಮ್ ಕೈ ಒಂದ್ ಇದ್ದೇ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಹೇಳಿದ್ವಿ. ಇವತ್ತು ಒಳ್ಳೆ ದಿವಸ ಮಾಡ್ಕೊಂಡು ಇವತ್ತೊಂದು labour cell office, labour Karnataka ಕಾರ್ಮಿಕ ವೇದಿಕೆ ಅಂತ ಹೇಳ್ಬಿಟ್ಟು ಒಂದು ವೇದಿಕೆ ರೆಡಿ ಮಾಡ್ಕೊಂಡು ಅದರ ಮುಖಾಂತರ ಜನಕ್ಕೆ ಒಂದು ಲೇಬರ್ ಕಿಟ್ಗಳಾಗ್ಬೋದು, ಒಂದು ವೈದ್ಯಕೀಯ ಸೇವೆ ಆಗ್ಬೋದು, ಎಲ್ಲ ಮಾಡ್ಬೇಕು. ಅಟ್ಲೀಸ್ಟ್ ನಮ್ಗೊಂದು ಜಾಗ, ಒಂದು ರೆಕಗ್ನೈಸ್ ಜಾಗ ಇರಬೇಕು, ಅದರ ಮುಖಾಂತರ ಜನ ಬಂದು ಹೋಗಿ ಅವ್ರಿಗೆ ಸೌಕರ್ಯ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಆ ಕಚೇರಿ ಉದ್ಘಾಟನೆ ಮಾಡಿದ್ದಾರೆ. ಅವ್ರಿಗೆ ಮೊಟ್ಟ ಮೊದಲವಾಗಿ ಶುಭ ಹಾರೈಕೆಯನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿ ಚೆನ್ನಪ್ಪ ಆಗ್ಬೋದು, ಚಾಂದ್ ಪಾಷ ಆಗ್ಬೋದು, ನಮ್ಮ ಹರಿ ಆಗ್ಬೋದು, ನಮ್ಮ ಯೂತ್ ಯುವಕರು ತುಂಬಾ ಉತ್ಸಾಹದಲ್ಲಿದ್ದಾರೆ. ಅವ್ರಿಗೆ ಏನೇ ಕೆಲಸ, ಏನೇ ಎನಿ ಕ್ಷಣ ಇಪ್ಪತ್ನಾಲ್ಕು ಗಂಟೆ ಅವ್ರ ಕೈಲಿ ನಾವು ನಮ್ಮ ಕೈ ಬಲಪಡಿಸಕ್ಕೆ ನಮ್ಮ ಶಕ್ತಿ ಮೀರಿ ನಾವೂನು ಅವ್ರ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳ್ಬಿಟ್ಟು ಕೋರ್ತಾ ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.